ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕೆಲವೊಮ್ಮೆ ಸತ್ಯ ಕೇಳೋದಕ್ಕೆ ಕಹಿಯಾದರೂ ಅದು ಸತ್ಯನೇ ಆಗಿರುತ್ತೆ. ಈಗಾಗಲೇ ದೆಹಲಿ ಸ್ಫೋಟದ ಹಿಂದೆ ಆ ಒಂದು ಯೂನಿವರ್ಸಿಟಿ ಕೆಲಸವನ್ನು ಮಾಡ್ತಾ ಇದೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ನಮ್ಮ ದೇಶದಲ್ಲಿ ಕೆಲ ರಾಜಕಾರಣಿಗಳು ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಬಿಹಾರ ಚುನಾವಣಾ ಸಮಯದಲ್ಲೇ ಯಾಕೆ ಸ್ಫೋಟ ಆಯಿತು ಅಂತಿದ್ರೆ, ಇನ್ನು ಕೆಲ ಮುಟ್ಟಾಳರು ಅಯ್ಯೋ amit shahಗೆ ಗೃಹ ಇಲಾಖೆಯನ್ನು ನಿಭಾಯಿಸೋಕೆ ಬರ್ತಾ ಇಲ್ಲ, ರಾಜೀನಾಮೆಯನ್ನು ಕೊಡ್ಲಿ ಅಂತಿದ್ದಾರೆ. ಇದೆಲ್ಲ ಮಾಹಿತಿಯನ್ನು ಪಡೆದುಕೊಳ್ಳಬೇಕಾಗಿದ್ದ ವಿಪಕ್ಷ ನಾಯಕ ರಾಹುಲ್ ಮತ್ತು ಪಿಂಕ್ ವಾದ್ರಾ ಮಾತ್ರ ವಿದೇಶಕ್ಕೆ ಹಾರಿದ್ದಾರೆ. ಹಾಗಾದ್ರೆ ಆ ಒಂದು ಯೂನಿವರ್ಸಿಟಿಗೆ ಹಣ ಹರಿದು ಬರ್ತಾ ಇದ್ದದ್ದು ಎಲ್ಲಿಂದ? ನಮ್ಮ ಭದ್ರತಾ ಪಡೆಗಳು ನಡೆಸಿದ್ದು ಅದೆಂಥ ಕಾರ್ಯಾಚರಣೆ? ವೈಟ್ ಕಾಲರ್ ಜಿಹಾದಿಗಳ ಷಡ್ಯಂತ್ರ ಹೇಗಿರುತ್ತೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ದೆಹಲಿಯ ದುರಂತವನ್ನ ಭದ್ರತಾ ವೈಫಲ್ಯ ಅಂತ ಆದರೂ ಕರ್ಕೊಳ್ಳೆ, ಇನ್ನೊಂದನ್ನಾದರೂ ಬಾಯನ್ನ ಬಡ್ಕೊಳ್ಳೆ. ನಾವು ಭಾರತದ ಭದ್ರತಾ ಸಂಸ್ಥೆಗಳಾದ CRPF, CISF, ರಾ, ATS ಇವುಗಳಿಗೆಲ್ಲ ದೊಡ್ಡ ನಮಸ್ಕಾರವನ್ನು ಮಾಡಲೇಬೇಕು. ಯಾಕಂದರೆ ಇವರೆಲ್ಲ ಭಯೋತ್ಪಾದಕರು ಮಾಡಿದ್ದ ದೊಡ್ಡ ಷಡ್ಯಂತ್ರವನ್ನು ತಡೆಯೋದ್ರಲ್ಲಿ ಸಫಲರಾಗಿದ್ದಾರೆ. ಭಾರತದ ಒಳಗೆ ನಡೆದಿದ್ದ ಪ್ರಯತ್ನ ಅನ್ನೋದು ತುಂಬ ಚಿಕ್ಕದೇನಲ್ಲ. ಆ ಸ್ಫೋಟ ಅನ್ನೋದು ಕೇವಲ ದೆಹಲಿ ಒಂದಕ್ಕೆ ಸೀಮಿತ ಆಗಿರಲಿಲ್ಲ. ಭಾರತದಲ್ಲಿ ಡಿಸೆಂಬರ್ 6ನೇ ತಾರೀಕು ಅಂದರೆ ಬಾಬ್ರಿ ಮಸೀದಿಯನ್ನು ನೆಲಸಮ ಮಾಡಿದ ದಿನ ಸುಮಾರು 30 ಕಡೆಗಳಲ್ಲಿ ಸ್ಫೋಟವನ್ನು ನಡೆಸಿ 8 ಭಯೋತ್ಪಾದಕ ದಾಳಿಗಳನ್ನು ಮಾಡೋ ಪ್ಲಾನ್ ಮಾಡಿಕೊಂಡಿದ್ರು. ಇನ್ನು ತಿರುಪತಿಯ ಪ್ರಸಾದದಲ್ಲಿ ರಿಸಿನ್ ಅನ್ನೋ ವಿಷವನ್ನು ಬಳಕೆ ಮಾಡಿ ಲಕ್ಷಾಂತರ ಜನರ ಪ್ರಾಣವನ್ನು ತೆಗೆಯೋ ಕುತಂತ್ರ ಕೂಡ ನಡೆದಿತ್ತು. ಯಾಕಂದರೆ ತಿರುಪತಿಯಲ್ಲಿ ದೇವರ ದರ್ಶನಕ್ಕೆ ಪ್ರತಿದಿನ 3ರಿಂದ 4 ಲಕ್ಷ ಭಕ್ತರು ಬರ್ತಾರೆ. ಅವರ ಪ್ರಾಣವನ್ನು ತೆಗಿಬೇಕು ಅಂದರೆ ಅಲ್ಲಿ ಪ್ರಸಾದಕ್ಕೆ ವಿಷವನ್ನು ಹಾಕಬೇಕು ಅನ್ನೋದು ಮುಸಲ್ಮಾನ ಭಯೋತ್ಪಾದಕರ ಯೋಚನೆಯಾಗಿತ್ತು. ಇಂತಹ ದೊಡ್ಡ ಪ್ರಯತ್ನವನ್ನು ತಡೆದದ್ದು ಬೇರೆ ಯಾರೂ ಅಲ್ಲ, ನಮ್ಮ ಭದ್ರತಾ ಪಡೆಗಳು. ನಮ್ಮ ಇಂಟೆಲಿಜೆನ್ಸ್ ಅದೆಷ್ಟು ಬಲವಾಗಿದೆ ಅಂದರೆ ಒಬ್ಬ ದೆಹಲಿಯ ಹುಡುಗ ಒಂದು ಪೋಸ್ಟ್ ಹಾಕೊಂಡಿದ್ದ. ದೆಹಲಿಯ ಕೆಂಪುಕೋಟೆಯ ಸುತ್ತ ಇಷ್ಟೊಂದು ಸೆಕ್ಯೂರಿಟಿಯನ್ನ ಯಾವತ್ತೂ ನೋಡಿರಲಿಲ್ಲ, ಅಲ್ಲೇನೋ ನಡೆಯುತ್ತೆ ಅನ್ನೋ ಸೂಚನೆ ಕಾಣಿಸ್ತಾ ಇದೆ, ಅದಕ್ಕಾಗಿ ಭದ್ರತಾ ಪಡೆಗಳನ್ನ ನಿಯೋಜನೆ ಮಾಡಲಾಗಿದೆ ಅಂತ. ಆದರೆ ಅದೆಲ್ಲವನ್ನ ಯಾವಾಗ ಹಾಕಿಕೊಂಡಿದ್ದ, ಅದೇ ದಿನ ಸಂಜೆ ದೆಹಲಿಯ ಸ್ಫೋಟ ಆಗಿತ್ತು. ಅಲ್ಲಿಗೆ ನಮ್ಮ ಭದ್ರತಾ ಪಡೆಗಳಿಗೆ ಆ ವಿಚಾರ ಮೊದಲೇ ತಿಳಿದಿತ್ತು. ಅದಕ್ಕಾಗಿ CRPF ಮತ್ತು CISF ಪಡೆಗಳನ್ನು ಮೊದಲೇ ನಿಯೋಜನೆ ಮಾಡಲಾಗಿತ್ತು. ಅದರಲ್ಲೂ ಈ ಷಡ್ಯಂತ್ರದಲ್ಲಿ 3000 kg RDX ಬಳಸೋ ಸಿದ್ಧತೆಗಳನ್ನು ಮಾಡಿಕೊಂಡಿದ್ರು. ಅದೆಲ್ಲವನ್ನ ಯಶಸ್ವಿಯಾಗಿ ತಡೆದದ್ದು ನಮ್ಮ ಪಡೆಗಳು. ಕಳೆದ ಒಂದು ವಾರದಲ್ಲಿ ಭದ್ರತಾ ಪಡೆಗಳು 8 ಕಾರ್ಯಾಚರಣೆಗಳನ್ನು ನಡೆಸಿವೆ. ಅವುಗಳನ್ನು ನೋಡಿದರೆ ಭದ್ರತಾ ಪಡೆಗಳು ಅದೆಷ್ಟರ ಮಟ್ಟಿಗೆ ಕೆಲಸವನ್ನು ಮಾಡ್ತಾ ಇವೆ, ಇಂಟೆಲಿಜೆನ್ಸ್ ಅದ್ಯಾವ ರೀತಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗತ್ತೆ. ಅದ್ಯಾವುದು ಗೊತ್ತಿಲ್ಲದೆ ಕೆಲ ಅಯೋಗ್ಯರು ಇವತ್ತು modi ಸರ್ಕಾರದ ವೈಫಲ್ಯ ಅಂತ ಹೇಳ್ತಾ amit shah ಗೃಹ ಮಂತ್ರಿಯಾಗಿ ಯಾಕೆ ಇರಬೇಕು, ಪದೇ ಪದೇ ವೈಫಲ್ಯ ಆಗ್ತಾ ಇದೆ ಅನ್ನೋದಾದರೆ ಇವರಿಗೆ ಗೃಹ ಇಲಾಖೆಯನ್ನು ನಿಭಾಯಿಸೋಕೆ ಆಗ್ತಾ ಇಲ್ಲ ಅಂತಿದ್ದಾರೆ. ಈ ಮಾತನ್ನ ಹೇಳ್ತಾ ಇರೋದು ಬೇರೆ ಯಾರು ಅಲ್ಲ ರೀ, ಹಿರಿ ಖರ್ಗೆ ಪುತ್ರ ಮರಿ ಖರ್ಗೆ, ಅದೇ PUC fail, IT BT minister. ಆದರೂ ಒಂದು ಅನುಮಾನ ಏನು ಅಂದರೆ, ಇವರ ಸರ್ಕಾರದಲ್ಲಿರೋ ಗೃಹ ಮಂತ್ರಿ ಪರಮೇಶ್ವರ್ ಸಿಕ್ಕಾಪಟ್ಟೆ ದಕ್ಷತೆ ಇರೋ ಮಂತ್ರಿ, ಅತ್ಯದ್ಭುತವಾದ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಅದೆಷ್ಟರ ಮಟ್ಟಿಗೆ ಅಂದರೆ, ಜೈಲಲ್ಲಿರೋ ಕಾಮಿಕ 20ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ 20ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಪ್ರಾಣವನ್ನು ತೆಗೆದಿರೋ ಉಮೇಶ್ ರೆಡ್ಡಿಗೆ ರಾಜಾತಿಥ್ಯವನ್ನು ಕೊಡ್ತಾ ಒಳಗೆ ಮಾತನಾಡೋದಕ್ಕೆ ಫೋನ್ ಕೂಡ ಕೊಟ್ಟು, ಅದೇ ಜೈಲಲ್ಲಿರೋ ಇನ್ನೊಬ್ಬ ಉಗ್ರನಿಗೆ ರಾಜಾತಿಥ್ಯವನ್ನು ಕೊಡೋ ಮಟ್ಟಕ್ಕೆ ಗೃಹ ಇಲಾಖೆಯನ್ನು ನಿಭಾಯಿಸ್ತಾ ಇದ್ದಾರೆ. ಮೋಸ್ಟ್ಲಿ ಅದೇ ರೀತಿಯಾಗಿ ಎಲ್ಲರೂ ಕೆಲಸವನ್ನು ಮಾಡಬೇಕು ಅಂತ ಯೋಚನೆ ಮಾಡಿರಬೇಕು. ಹಾಗೆ ಅದನ್ನು amit shah ಮಾಡೋಕ್ಕಾಗ್ತಾ ಇಲ್ಲ, ಹಾಗಾಗಿ ಅದನ್ನು ಹೇಳಿರ್ತಾರೆ. ಆದರೂ ಇವರ ಸರ್ಕಾರದಲ್ಲಿರೋ ತವಾ ದೋಸೆಯನ್ನು ಹಾಕದ ಮಟ್ಟದಲ್ಲಿ ಇದೆ, ಅಂದರೆ ಆ ರೀತಿಯಾಗಿ ಒಡೆದೇ ಹೋಗಿದೆ. ಆದರೆ amit shah ಅವರ ದೋಸೆಯಲ್ಲಿ ಆಗಿರೋ ತೂತವನ್ನು ಹುಡುಕ್ತಾ ಇದ್ದಾರೆ. ಇರಲಿ ಬಿಡಿ, ರಾಜ್ಯದಲ್ಲಿ ಪರಮೇಶ್ವರ್ ಬಗ್ಗೆ ಮಾತಾಡಿದರೆ ಅವರದ್ದೇ ಸರ್ಕಾರ ಮಾಡಿರೋ ತಪ್ಪುಗಳನ್ನು ಎತ್ತಿ ತೋರಿಸಿದ ಹಾಗೆ ಆಗತ್ತೆ. ಹಾಗೇನಾದರೂ ಮಾಡಿದರೆ ಪ್ರಿಯಾಂಕ್ ಖರ್ಗೆಗೆ ಯಾವ ಮಂತ್ರಿ ಪದವಿ ಕೂಡ ಸಿಗಲ್ಲ. ಅದಕ್ಕಾಗಿ ಪ್ರಧಾನಿ modi ಮತ್ತು amit shah ಅವರ ಬಗ್ಗೆ ಮಾತಾಡಲೇಬೇಕು, ಮಾತಾಡ್ತಾ ಇರ್ತಾರೆ. ಇನ್ನು ಕೆಲ ಅದೇ ಪಕ್ಷದ ನಾಯಕರು ಚುನಾವಣಾ ಸಮಯದಲ್ಲಿ ಈ blast ಯಾಕೆ ಆಗಿದೆ ಅಂತ ಕೇಳ್ತಾರೆ. ಅದರಲ್ಲೂ ಜಮೀರ್ ಅಹಮದ್ ಖಾನ್ ಅನ್ನೋ ಮನುಷ್ಯ ಇಂಥದ್ದೇ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಅದು ಸರಿ ಅಂತ ಇದೆಲ್ಲ ಚುನಾವಣೆ ಸಮಯದಲ್ಲಿ ಯಾಕೆ ನಡೆಯುತ್ತೆ ಅಂತ ಹುಡುಕೋಕೆ ಹೋದರೆ 2004ರಿಂದ 2014ರವರೆಗೆ ಎಲ್ಲಿ ಅಂದರೆ ಅಲ್ಲಿ, ಯಾವಾಗ ಅಂದರೆ ಆವಾಗ ದಾಳಿಗಳು ನಡೀತಾ ಇದ್ವು. ಆಗೆಲ್ಲ ಚುನಾವಣೆಗೆ ಮೊದಲು, ಚುನಾವಣೆ ಆದ ನಂತರ ಅಂತ ಏನೂ ಇರಲಿಲ್ಲ. ಆದರೆ ಈಗ ಆ ರೀತಿ ಆಗ್ತಾ ಇಲ್ವಲ್ಲ. ಹಾಗಾಗಿ ಚುನಾವಣೆಯ ಸಮಯದಲ್ಲಿ ಯಾಕೆ ಆಗುತ್ತೆ ಅಂತ ಕೇಳೋದು ಸಹಜ ಅನಿಸುತ್ತೆ. ಇಲ್ಲಿ ವಿಚಿತ್ರ ಅಂದರೆ ದೇಶದಲ್ಲಿ ಇಂತಹ ಘಟನೆಗಳು, ದಾಳಿಗಳು ನಡೆದಾಗಲೆಲ್ಲ ದೇಶಕ್ಕೆ ಸ್ವತಂತ್ರವನ್ನು ಕೊಡಿಸಿದ್ದೀವಿ ಅಂತ ಹೇಳಿಕೊಳ್ಳೋ ದೇಶದ ಅತಿ ಹಳೆಯ ಪಕ್ಷದ ಆ ಒಂದು ಕುಟುಂಬ ಮಾತ್ರ ದೇಶವನ್ನೇ ಬಿಟ್ಟು ಓಡಿ ಹೋಗುತ್ತೆ. ಅದೇನೋಪ್ಪ ಈಗಲೂ ಅದೇ ರೀತಿಯಾಗಿ ಹೋಗಿದೆ. ದೆಹಲಿ ಘಟನೆ ಆದ ನಂತರ ರಾಹುಲ್ ಮಸ್ಕತ್ಗೆ ಹೋದ್ರೆ ಪಿಂಕಿ ವಾದ್ರಾ ನ್ಯೂಯಾರ್ಕ್ಗೆ ಹೋಗಿದ್ದಾರೆ. ಇಂತಹ ಸಮಯದಲ್ಲಿ ವಿರೋಧ ಪಕ್ಷಗಳು ಮಾಡಬೇಕಾಗಿರೋದು ಏನು ಅನ್ನೋದನ್ನ ದೇಶದ ಪ್ರಜೆಗಳು ನೋಡ್ತಾ ಇರ್ತಾರೆ. ಅದರಲ್ಲೂ ರಾಹುಲ್ ಗಾಂಧಿ ಒಬ್ಬ ವಿರೋಧ ಪಕ್ಷದ ನಾಯಕ. ಪ್ರೋಟೋಕಾಲ್ ಪ್ರಕಾರ ಇಂತಹ ಸಮಯದಲ್ಲಿ ವಿರೋಧ ಪಕ್ಷದ ನಾಯಕರಿಗೆ ಪತ್ರವನ್ನು ಬರೆದು ಭದ್ರತಾ ಸಂಸ್ಥೆಗಳು ಮಾಹಿತಿಯನ್ನು ಕೊಡಬೇಕಾಗತ್ತೆ. ಯಾವ ಘಟನೆ ಆಗಿದೆ, ಅಲ್ಲಿ ಏನೆಲ್ಲ ಆಗಿದೆ, ಏನೆಲ್ಲ ಆಗ್ತಾ ಇದೆ, ಏನು ಆಗಬೇಕಾಗಿದೆ, ಯಾವ ರೀತಿಯಾಗಿ ತನಿಖೆ ನಡೀತಾ ಇದೆ ಅಂತ ಅದು ಅವರ ಕರ್ತವ್ಯ. ಈಗ ನಮ್ಮ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರಿಗೆ ಎಲ್ಲ ವಿಷಯಗಳನ್ನು ತಿಳಿಸ್ಬೇಕು. ಆದರೆ ನಮ್ಮ ಕರ್ಮ ಅಂದರೆ ರಾಹುಲ್ ಗಾಂಧಿ ಇವಾಗ ಎಲ್ಲಿದ್ದಾರೆ ಅನ್ನೋದೇ ಭಾರತದಲ್ಲಿ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅವರು ದೇಶದಲ್ಲೇ ಇಲ್ಲ ಅಂದರೆ ಅದೇಗೆ ತಿಳಿಸೋಕೆ ಆಗತ್ತೆ ಹೇಳಿ? ಇಷ್ಟೇ ಆದರೆ ಪರವಾಗಿಲ್ಲ. ರಾಹುಲ್ ಗಾಂಧಿಯ ಇನ್ನೂ ಒಂದು ಸಮಸ್ಯೆ ಅಂದರೆ ಅವರು ವಿದೇಶಕ್ಕೆ ಹೋಗುವಾಗ ಭದ್ರತಾ ಪಡೆಗಳಿಗೆ ಯಾವುದೇ ವಿಷಯವನ್ನು ತಿಳಿಸದೆ ಹೋಗ್ತಾರೆ. ಇದನ್ನು ನಾನು ಹೇಳ್ತಾ ಇಲ್ಲ, ಖುದ್ದು CRPF ಗೃಹ ಸಚಿವ amit shah ಹಾಗೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆಗೆ ಈ ಹಿಂದೆಯೇ ಪತ್ರವನ್ನು ಬರೆದಿದ್ರು.
ಹಾಗಾದ್ರೆ ಈಗ ಇನ್ನೇನು ಮಾಹಿತಿಯನ್ನ ಕೊಟ್ಟಿರ್ತಾರ? ನೀವೇ ಯೋಚನೆ ಮಾಡಿಕೊಳ್ಳಿ. ಆ ರೀತಿ ಮಾಹಿತಿಯನ್ನೇ ಕೊಡದೆ ವಿದೇಶಕ್ಕೆ ಹೋಗಿದ್ರೆ ಭದ್ರತಾ ಪಡೆಗಳಾದರೂ ಇದೆಲ್ಲವನ್ನ ಹೇಗೆ ರೀತಿ ತಿಳಿಸೋಕೆ ಆಗತ್ತೆ? ಇನ್ನು ಇಲ್ಲಿ ಇಂತಹ ಕುಕೃತ್ಯಗಳನ್ನ ಮುಸಲ್ಮಾನ ಪುಂಡರು ಹಾಗೆ ಉಗ್ರರು ಮಾಡಿದ್ರೆ ಅದಕ್ಕೆ ಕೆಲವರು ಹೇಳಿಕೊಳ್ಳೋದು ಪಾಪ ಪಾಪ ಅವರೆಲ್ಲ ಅನಕ್ಷರಸ್ಥರು ಅಂತ. ಆದರೆ ಇವಾಗ ಮಾಡಿರೋ ಕೆಲಸ ಎಲ್ಲರೂ ಡಾಕ್ಟರ್ಗಳೇ, ಇವರೆಲ್ಲ ಅಕ್ಷರಸ್ಥರು. ಇದೊಂಥರ ಹೆಂಗಾಗಿದೆ ಅಂದರೆ ಅನಕ್ಷರಸ್ಥರಾದರೆ ಕಲ್ಲು, ಅಕ್ಷರಸ್ಥರಾದರೆ ಕೆಮಿಕಲ್ಲು ಅನ್ನೋ ಹಾಗೆ ಆಗ್ತಾ ಇದೆ. ಯಾಕಂದ್ರೆ ಅನಕ್ಷರಸ್ಥರು ಅಂದವರೆಲ್ಲ ಕಲ್ಲು ತೂರಾಟವನ್ನ ಮಾಡಿ ದೇಶದ ಶಾಂತಿಯನ್ನ ಕದಡೋ ಕೆಲಸವನ್ನ ಮಾಡ್ತಾರೆ. ಅದೇ ಅಕ್ಷರಸ್ಥರಾದ್ರೆ ಈ ರೀತಿ ಕೆಮಿಕಲ್ ಬಳಕೆ ಮಾಡಿ ಬಾಂಬ್ blast ಮಾಡಿ ಶಾಂತಿಯನ್ನ ಕದಡೋ ಕೆಲಸವನ್ನ ಮಾಡ್ತಾನೆ ಇರ್ತಾರೆ. ಅಲ್ಲಿಗೆ ಆ ಒಂದು ಸಮುದಾಯದಲ್ಲಿ ಅಕ್ಷರಸ್ಥರು ಅನಕ್ಷರಸ್ಥರು ಅನ್ನೋ ಭೇದ ಭಾವ ಇಲ್ಲ ಅನ್ನೋದು ನಮಗೆಲ್ಲ ಈಗ ಗೊತ್ತಾಗ್ತಾ ಇದೆ. ಅಲ್ಲಿರೋ ಹೆಣ್ಣು ಮಕ್ಕಳಾದ್ರೂ ಪರವಾಗಿಲ್ಲ ಅಂತ ಅಂದುಕೊಳ್ತಾ ಇದ್ರೆ ಓದಿ ಅವರಾದ್ರೂ ವಿದ್ಯಾವಂತರಾಗಿ ಇಂತಹ ಅಯೋಗ್ಯರನ್ನ ಬದಲಾಯಿಸ್ತಾರೆ ಅಂದ್ರೆ, ಈಗ ನೋಡ್ತಾ ಇದ್ರೆ ಹರಿಯಾಣದ ಅಲ್ಫಲಾಹ ಕಾಲೇಜು ಇಂತಹ ಷಡ್ಯಂತ್ರದ ನೇತೃತ್ವವನ್ನ ವಹಿಸಿಕೊಂಡಿದೆ. ಈ ಯೂನಿವರ್ಸಿಟಿಯನ್ನ ಕಾಂಗ್ರೆಸ್ ಆಡಳಿತದ ಅವಧಿಯಲ್ಲಿ ಸ್ಥಾಪನೆ ಮಾಡಲಾಗಿದೆ. ಈ ವಿಶ್ವವಿದ್ಯಾಲಯಕ್ಕೆ ದೊಡ್ಡ ಪ್ರಮಾಣದ ಹಣ ಕತಾರ್ನಿಂದ ಹರಿದು ಬರುತ್ತೆ. ಈ ಕತಾರ್ ಇದೆಯಲ್ಲ, ಇದೊಂಥರ ಇಡೀ ವಿಶ್ವದಲ್ಲಿ
ಉಗ್ರರಿಗೆ ಹೆಚ್ಚೆಚ್ಚು ಹಣವನ್ನು ಕೊಡೋ ದೇಶ.
ಈಗ ಅಲ್ಫಲಾಹ್ ವಿಶ್ವವಿದ್ಯಾಲಯಕ್ಕೆ ವಿದ್ಯಾರ್ಥಿಗಳು ಮುಖ್ಯವಾಗಿ ಸೀಮಾಂಚಲ ಅಂದರೆ ಬಿಹಾರ, ಕಾಶ್ಮೀರ, ಮೇವಾಡ ಪ್ರದೇಶಗಳಿಂದ ಬರ್ತಾರೆ. ಈ ಯೂನಿವರ್ಸಿಟಿಯ ಜೊತೆ ಲಿಂಕ್ ಇರೋ 40% ವೈದ್ಯರು ಕಾಶ್ಮೀರಿ ಮುಸಲ್ಮಾನರು. ಅಂದರೆ ಇದೊಂಥರ ಭಯೋತ್ಪಾದಕರನ್ನ ತಯಾರು ಮಾಡೋ ಜಾಗ ಅಂತಾನೆ ಹೇಳಿದ್ರು ತಪ್ಪಾಗಲ್ಲ. ಈಗ ನಮ್ಮ ತನಿಖಾ ಸಂಸ್ಥೆಗಳು ಬಹಳಷ್ಟು ವೈದ್ಯರು ಮತ್ತು ಇಂಜಿನಿಯರ್ಗಳನ್ನ ಬಂಧನ ಮಾಡಿವೆ. ಇವರನ್ನ ವೈಟ್ ಕಾಲರ್ ಜಿಹಾದಿಗಳು ಅಂತ ಕರೆದ್ರೆ ತಪ್ಪೇನೂ ಇಲ್ಲ. ಜಮಾತ್ ಮಮಿನಾತ್ ಮುಖ್ಯಸ್ಥೆ ಆಗಿರೋ ಶಾಹೀನ್ ಕೂಡ ಇದೇ ಕಾರ್ಯಾಚರಣೆಗೆ ಅಂತ 40 ಲಕ್ಷ ಹಣವನ್ನು ಕೊಟ್ಟಿದ್ಲು. ವಿಪರ್ಯಾಸ ಅಂದರೆ ಅವಳು ಕೂಡ ವೈದ್ಯೆ. ಅಲ್ಲಿಗೆ ಮುಸಲ್ಮಾನರು ಯಾರು ಭಾರತಕ್ಕೆ ಸೇಫ್ ಅಲ್ಲ, ಹೆಣ್ಣಾದ್ರೇನು ಗಂಡಾದ್ರೇನು ಅನ್ನೋದನ್ನ ಇವರೇ ಹೇಳೋಕೆ ನಿಂತಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಇಂತಹ ಕುಕೃತ್ಯಗಳನ್ನು ಮಾಡಿ ಯಾರೋ 1-2% ಒಳ್ಳೆಯ ಮುಸಲ್ಮಾನರು ಇದ್ರೆ ಅವರಿಗೂ ಕೆಟ್ಟ ಹೆಸರು ಅನ್ನೋದು. ಇವರೆಲ್ಲ ಮೋಸ್ಟ್ಲಿ MBBS ಅಂದರೆ ಮುಸ್ಲಿಂ ಬಾಂಬ್ blast ಸ್ಟಡಿ ಅಂತ ಅಂದ್ಕೊಂಡಿರ್ಬೇಕು. ನಮ್ಮಲ್ಲಿ ವೈದ್ಯೋ ನಾರಾಯಣೋ ಹರಿ ಅಂತ ನಾವು ಓದಿರ್ತೀವಿ, ಆದರೆ ಆ ನಾರಾಯಣ ರೂಪದಲ್ಲಿ ಎಂತಹ ಶೈತಾನ್ಗಳನ್ನು ನೋಡ್ತಾ ಇದೆ ಭಾರತ ಅಂದರೆ ಇದಕ್ಕಿಂತ ಆತಂಕ ಇನ್ನೇನಿದೆ. ನಮ್ಮ ದೇಶದ ದುರಂತ ಅಂದರೆ ಈಗಲೂ ಅದರಲ್ಲಿ ಕೆಲವರು ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡೋಕೆ ನಿಂತಿದ್ದಾರೆ. ಪಾಪ ಪಾಪ ಅವರ ಮನೆಯವರೆಲ್ಲ ಪಾಪ, ಅವರ ಮನೆಯಲ್ಲಿ ಯಾರೂ ದುಡಿಯೋರೇ ಇಲ್ಲ, ಅವರ ಮನೆಯಲ್ಲಿ ಅವರ ತಮ್ಮ ವಿಕಲಚೇತನ, ಅಣ್ಣ ಕೈಕಾಲು ಮುರ್ಕೊಂಡಿದ್ದಾನೆ, ಇವನಿಗೆ ಕೆಲಸ ಇರಲಿಲ್ಲ, ಅದಕ್ಕಾಗಿ ಬಾಂಬನ್ನು ಇಟ್ಟುಬಿಟ್ಟ.
ಅಂತ ಹೇಳೋಕೆ ನಿಂತಿದ್ದಾರೆ. ಇದೆಲ್ಲ ಬರೋದೇನು ಹೊಸ ವಿಷಯ ಅಲ್ಲ. ಆದ್ರೆ ಇವರ ಪರವಾಗಿ ವಕಾಲತ್ತನ್ನು ವಹಿಸೋಕೆ ನಿಲ್ತಾರಲ್ಲ ಕಪಿಲ್ ಸಿಬಲ್, ಅಭಿಷೇಕ್ ಮನು ಸಿಂಘ್ವಿಯಂತಹ ವಕೀಲರು, ಇವರನ್ನ ಏನಂತ ಕರಿಬೇಕು ಅದನ್ನ ಹೇಳ್ರಿ. ಇದೆಲ್ಲವೂ ಆದ ನಂತರ ಮಾನವೀಯತೆ ಬಗ್ಗೆ ಮಾತಾಡೋಕೆ, blast ಆಗಿ ಸತ್ತು ಹೋದವರ ಪರ ಮಾತನಾಡೋಕೆ ಬಾರದ ಹ್ಯೂಮನ್ ರೈಟ್ಸ್ ಈ ಭಯೋತ್ಪಾದಕರ ಪರ ಪಾಠವನ್ನ ಮಾಡುತ್ತೆ. ಹಿಂಗಿದ್ದಾಗ ಬೇರೇನು ಬೇಕು? ಆದರೂ ಭಾರತದಲ್ಲಿ ಇವರನ್ನೆಲ್ಲ ಕ್ಲೀನ್ ಮಾಡೋ ಕೆಲಸವನ್ನ modi ಸರ್ಕಾರ ಮಾಡಬೇಕು ಅಷ್ಟೇ. ಇದನ್ನ ಬಿಟ್ಟು ಬೇರೆ ಆಪ್ಷನ್ ಇಲ್ವೇ ಇಲ್ಲ. ಇದು ಗೆಳೆಯರೇ, ದೆಹಲಿ ಸ್ಫೋಟ ನಡೆದ ನಂತರ ಅಣ್ಣ ತಂಗಿ ವಿದೇಶಕ್ಕೆ ಹಾರಿದ್ರೆ ದೇಶದ ಒಳಗಿನ ಅಕ್ಷರಸ್ಥ ಮತ್ತು ಅನಕ್ಷರಸ್ಥ ಎಲ್ಲ ಮುಸಲ್ಮಾನರು ಹೆಣ್ಣು ಗಂಡು ಅನ್ನೋದನ್ನ ಮರೆತು ಪದೇ ಪದೇ ಏನು ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋದನ್ನ ಸಾಬೀತುಪಡಿಸ್ತಾ ಇರೋ ದೇಶ ವಿರೋಧಿ ಮನಸ್ಥಿತಿ ಇರೋ ಭಯೋತ್ಪಾದಕರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.